ಇಷ್ಟೊತ್ತಾದರೂ ಏಕೆ ಬಂದಿಲ್ಲ? ನನ್ನ ಅಭಿಲಾಷ ಬಗ್ಗೆ ಬರ್ತೀನಂತ ಹೇಳಿದವಳು ಇನ್ನುವರೆಗೂ ಅವಳ ಆಗಮನವೇ ಇಲ್ಲವಲ್ಲ. ಛೇ, ಈಗಿನ ಹುಡುಗಿಯರನ್ನಂತೂ ನಂಬಲೇಬಾರದು. ಸಮಯ ಸಂದರ್ಭಕ್ಕೆ ಬರ್ತೀನಂತ ಹೇಳುವುದು, ಮಧ್ಯದಲ್ಲಿಯೇ ಕೈಕೊಟ್ಟು ಬಿಡುವುದು. ಯಾರು? ಓ ಓ ಅಭಿಲಾಷ, ನೀನು ಇಷ್ಟೇಕೆ ತಡವಾಯ್ತು?
ಭಾವ. ಭಾವ, ಮನೆಯಲ್ಲಿ ಅಪ್ಪಾಜಿಯವರ ಕಣ್ ತಪ್ಪಿಸಿ ಬರ್ಬೇಕಾದ್ರೆ ಸ್ವಲ್ಪ ತಡವಾಯಿತು. ಏಕೆ ಬೇಸರವಾಯಿತೆ?
ಬೇಸರವಾಗದೆ ಇನ್ನೇನಾಗಬೇಕು?
ಭಾವ, ಬೇಸರ ಮಾಡ್ಕೊಳ್ಬೇಡಿ, ಯಾವತ್ತಿದ್ರೂ ನೀವು ನನ್ನವರು. ನೋಡಿ, ನಾನು ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಇರಲ್ಲ ಅಭಿಲಾಷ, ಮತ್ತೆಂದಿಗೂ ನನಗೆ ಕೈ ಕೊಡಬೇಡ. ನಾವಿಬ್ಬರು ಒಂದೇ ಕ್ಲಾಸ್ನಲ್ಲಿ ಕಲಿಯುತ್ತಿರುವಾಗಲೇ ನನ್ನ ಹೃದಯದ ಕ್ಯಾಮರಾದಲ್ಲಿ ನಿನ್ನನ್ನು ಸೆರೆ ಹಿಡಿಕೊಂಡು ನಿನ್ನನ್ನು ಪ್ರಪಂಚದಷ್ಟು ಪ್ರೀತಿಸ್ತಾ ಇದ್ದೀನಿ.
ಭಾವ, ನೀವು ನನ್ನನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ರು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮಿಬ್ಬರ ಪ್ರೀತಿ ಕೆಸರಿನಲ್ಲಿ ಅರಳಿದ ಕೆಂದಾವರಂತೆ ನಗುನಗುತ್ತಾ ಇರಬೇಕು.
ಅಭಿಲಾಷ, ಅಭಿಲಾಷ, ಯಾವ ಕಾಲಕ್ಕೂ ಎಷ್ಟೇ ಬಿರುಸಿನ ಅಲೆಗಳು ಬಂದರೂ ಸಹ ನುಚ್ಚು ನೂರಾಗಿ ಸಮುದ್ರ ಪಾಲಾಗಬಾರದು ನಮ್ಮ ಅಚ್ಚುಮೆಚ್ಚಿನ ಪ್ರೇಮ ಪರ್ವತ.
ಭಾವ, ಎಷ್ಟು ವರ್ಷ ಅಂತ ಪ್ರೀತಿ ಪ್ರೇಮದಿಂದ ಇರಬೇಕು?
ಯಾಕೆ ಅಭಿಲಾಷ?
ಯಾಕಿಲ್ಲ, ನೋಡಿದ ಜನಗಳೆಲ್ಲ ಏನಂತ ತಿಳಿದುಕೊಳ್ತಾರೆ?
ಮ್ಯಾರೇಜ್ ಪರ್ಮಿಟ್ ಇಲ್ಲದೆ ಜೋಡ ಹಕ್ಕಿಗಳಂತೆ ಮನುಷ್ಯಗೆ ಬಂದ ಹಾಗೆ ಹಾರಾಡುತ್ತಿದ್ದಾರಂತ ತಿಳಿದುಕೊಳ್ಳುತ್ತಾರೆ.
ಹೌದ್ ಬಾಬಾ, ಅವರ ಕಣ್ಣಿಗೆ ಕೆಟ್ಟದಾಗಿ ಕಾಣದೆ ಗುರಿ ಹಿರಿಯರ ಒಪ್ಪಿಗೆ ಪಡೆದು ಆದಷ್ಟು ಬೇಗ ಮದುವೆ ಆಗೋಣ.
ಕರೆಕ್ಟ್, ಇದೇ ಮ್ಯಾಟರ್ನ ಹೇಳೋಣಂತ ಇದ್ದೆ ನಾನು. ಅಂತೂ ನಿನ್ನ ನಾಲಿಗೆಯಿಂದ ಬಂತಲ್ಲ ನಮ್ಮಿಬ್ಬರ ಮಂಗಲ ಕಾರ್ಯದ ವಿಷಯ.
ಬಾಬಾ,
ಅಭಿಲಾಷ, ಯಾವಾಗ ಮದುವೆ ಆಗೋಣ?
ನೀವು ಯಾವಾಗ ಹೂ ಅಂತೀರೋ ಅವತ್ತೇ ಮದುವೆ ಆಗೋಣ. ನೋಡಿ, ಈ ನಮ್ಮಿಬ್ಬರ ಪ್ರೀತಿಗೆ ಬೆಲೆ ಸಿಗ್ಬೇಕೆನ್ನುವುದೇ ನನ್ನ ಆಸೆ.
ಅಭಿ ಅಭಿಲಾಷ, ಅದರ ಬಗ್ಗೆ ನೀನೇನು ದಿಗಿಲಾಗಬೇಡ. ಈ ಜನ್ಮದಲ್ಲಿ ಮದುವೆ ಆಗುವುದಿದ್ದರೆ ನಿನ್ನನ್ನೇ ವಿನಃ ಮತ್ಯಾರನ್ನು ನನ್ನ ಲೈಫ್ನಲ್ಲಿ ಮದುವೆ ಆಗಲಾರೆ.
ಬಾಬಾ, ನೀವು ನನ್ನ ಮದುವೆ ಆಗ್ಬೇಕು ಅಂತ ಇಷ್ಟೊಂದು ನಿರ್ಧಾರ ಮಾಡಿದ್ದೀರಾ, ಆದ್ರೆ ಇದಕ್ಕೆ ನಿಮ್ಮ ಮನೆಯಲ್ಲಿ ಒಪ್ಪಬಹುದೇ?
ಅದೇ ನನಗೊಂದು ಅರ್ಥವಾಗ್ತಾ ಇಲ್ಲ. ತಾಯಿ ಕಾಲಾಧೀನವಾದಾಗಿನಿಂದಲೂ ನನ್ನ ತಂದೆ ಮತ್ತು ಅಣ್ಣನವರು ನನ್ನನ್ನು ಅತಿ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದಾರೆ. ನನ್ನಿಷ್ಟದ ಪ್ರಕಾರ ನಾ ಮೆಚ್ಚಿದ ಹೆಣ್ಣನ್ನು ಹಿರಿಯರಿಗೆ ಹೇಳದೆ ಕೇಳದೆ ಮದುವೆಯಾದರೆ ನನ್ನನ್ನು ಮನೆ ಸೇರಿಸಿಕೊಳ್ಳುತ್ತಾರೋ ಇಲ್ಲವೋ ಅನ್ನುವುದೇ ನನಗೊಂದು ಸಮಸ್ಯೆ.
ಈ ನಮ್ಮ ಕಟಿ ಸಮಸ್ಯೆಗೆ ಯಾವ ನಿರ್ಧಾರವಿಲ್ಲವೇನು?
ಇದೇ ಅಭಿಲಾಷ. ಆದರೆ ಗುರು ಹಿರಿಯರ ಅನುಮತಿ ಇಲ್ಲದೆ ತಪ್ಪು ಮಾರ್ಗ ತುಳಿಯೋದು ನಮ್ಮ ಸಭ್ಯತೆಯ ಗುಣವಲ್ಲ. ಗುಣವನ್ನು ಅರಿತು ಅರಿಯದ ಪ್ರೀತಿಯ ಬಿಸಿಲಿನಲ್ಲಿ ಒಣ ಹುಲ್ಲಾಗಿರುವ ನಮಗೆ ಒಂದೇ ಒಂದು ದಾರಿ ಅಂದರೆ
ಏನದು?
Love marriage.
Correct ಭಾವ, ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋಣ. ಯಾಕಂದ್ರೆ ನಮ್ಮ ಅಪ್ಪಾಜಿಯವರು ನನಗೆ ಒಂದು ಗಂಡು ಹುಡುಕ್ತಿದ್ದಾರೆ. ಅವ್ರು ಹುಡುಕೋ ಸಂಬಂಧ ನನ್ಗೆ ಸ್ವಲ್ಪನೇ ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಹದಿನೆಂಟು ವರ್ಷದಿಂದ ಮದುವೆ ಆದ್ರೆ ಅದು ನಿಮ್ಮನ್ನೇ ಅಂತ ಕಾಯ್ತಾ ಇದ್ದೀನಿ.
ಸಡನ್ ನಾನೇ ನಿನ್ನ ಮದುವೆ ಆಗದಿದ್ದರೆ?
ಹ್ಮ್ ನನ್ನ ಹೃದಯೇಶ್ವರನ ಹೆಸರು ಹೇಳಿ ವಿಷ ಸೇವಿಸುವೆ.
ಅಭಿಲಾಷ, ಅಂತ ಶುಭವನ್ನಾಡದರು ನೀನೇ ನನ್ನ ಕೈ ಬಿಟ್ಟು ಹೋದರೆ ನಾನು ಮಾತ್ರ ಬದುಕಿರಲಾರೆ. ಇವತ್ತೇ ಹೋಗಿ ನನ್ನ ಮದುವೆಯಲ್ಲಿ ಗುರು ಹಿರಿಯರಿಗೆ ಪ್ರಸ್ತಾಪಿಸ್ತೀನಿ. ಒಂದು ವೇಳೆ ಒಪ್ಪಿಗೆ ನೀಡದಿದ್ದರೆ ನಮ್ಮೂರಿನ ಸೋಮೇಶ್ವರನ ಗುಡಿ ಹೋಗಿ ಗಂಧರ್ವ ವಿವಾಹಕ್ಕೆ ಬರೋಣ.
ಭಾವ, ಈ ಮಾತು ನಿಜವೇ?
ನಿಜವೇಕಿ, ನಿನ್ನಾಣೆ ನನ್ನಾಣೆ, ಆ ಸೂರ್ಯಚಂದ್ರ ರಾಣಿ, ನೀನೇ ನನ್ನ ಪ್ರೇಮದ ರಾಣಿ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗೆ ಪೂಜೆ ಮಾಡ್ತೀನಿ ನಿನ್ನ. ತಲ್ಗಾಡಿಯೇ ತಲ್ಗಾಡಿಯೇ ನೀನೆಂದಿಗೋ ನನಗಾಗಿಯೇ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತಿರ್ಲಿಲ್ಲ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗೆ ಪೂಜೆ ಮಾಡ್ತಿರ್ಲಿಲ್ಲ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೋ ನನಗಾಗಿಯೇ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ಲಲ್ಲ ಪ್ರೀತಿ ಅಪರಲ್ಜಿ ಲಲ್ಲಾಕಿ ಗೊಲ್ಲಗಲ್ಜಿ ಲಾ ಅಂದ್ರ ಬಾಳ ಕಾಳಜಿ, ಓ ಲಾ ಅಂದ್ರ ಬಾಳ ಕಾಳಜಿ. ಓ ಜೀವ ಹೋದ್ರು ಚಿಂತಿಲ್ಲ ಯಾರಿಗೂ ಅಲ್ಜಲ್ಲ, ಇಲ್ದೆಂದಿಗೂ ನಾನೇ ನಿನ್ನಲ್ಲ. ನಿನ್ನ ಭರತ ಬ್ಯಾರೆ ಚಿಂತಿಲ್ಲ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಉಪ್ಪಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಉಪ್ಪಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ, ನಿನ್ನ ಹೊರತ ಬೇರೆ ಏನಿಲ್ಲ, ನಿನ್ನ ಹೊರತ ಬೇರೆ ಏನಿಲ್ಲ. ಓ ನನ್ನ ಪ್ರೀತಿ ಸುಳ್ಳಲ್ಲ, ನೀನಿಲ್ದೆ ಏನಿಲ್ಲ, ಲಲ್ಲಾನೆ ನಿನ್ನ ಬಿಡೋದಿಲ್ಲ, ಲಲ್ಲಾನೆ ನಿನ್ನ ಬಿಡೋದಿಲ್ಲ. ಓ ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಉಪ್ಪಿಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಉಪ್ಪಿಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಜೀವ ಏರೋ ತನಕ ನಿನ್ನ ಪ್ರೀತಿ ಮಾಡ್ತಿರ್ಲಿಲ್ಲ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಲ್ಗೆ ಪೂಜೆ ಮಾಡ್ತಿರ್ಲಿಲ್ಲ. ಅಲ್ಗಾಡಿಯೇ ಅಲ್ಗಾಡಿಯೇ ನೀನೆಂದಿಗೋ ನನಗಾಗಿಯೇ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಉಪ್ಪಿಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಲಾ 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 ಲಾ.
ಭಾವ, ಬನ್ನಿ ಹೋಗೋಣ.